ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಪೂಜ್ಯ ಸ್ವಾಮೀಜಿಯವರ ಚರಣಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ನೆರೆದ ಎಲ್ಲ ಮಹಾನುಭಾವರಿಗೆ ನನ್ನ ಅಭಿನಂದನೆಗಳು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ, ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಮ್ಮ ಅನಂತಾಜಿಯವರು ಫೋನ್ ಮಾಡಿದರು. ನನಗೆ ಸ್ವಲ್ಪ ಮುಜುಗರ ಆಯಿತು. ಯಾಕಂದರೆ ಈ ಮಠಕ್ಕೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಐವತ್ತು ವರ್ಷದ ಮೇಲಿನಿಂದ ಬರ್ತಾ ಇದ್ದೇನೆ. ಮೊದಲು ಶ್ರೀ ಜಯರಾಜ್ ಅವರು ಈಗಲೇ ಹೇಳ್ದಂಗೆ ಒಂದು ಮೂವತ್ತು ಮೂವತ್ತೈದು ವರ್ಷ ಪ್ರತಿ ದಿವಸವೂ ಬಂದಂತಾಗಿತ್ತು. ಹೀಗಾಗಿ ನಮ್ಮದೇ ಮಠದಲ್ಲಿ ನನಗೆ ಸನ್ಮಾನ, ನಾವು ಇಲ್ಲಿ ವಾಲಂಟಿಯರ್ ಆಗಿದ್ದವರು, ಅವ್ರಿಗೆ ನಮಗಿಲ್ಲಿ ಸನ್ಮಾನ ಮಾಡೋದು ಅಷ್ಟು ಅಂಥ ಉಚಿತ ಅಲ್ಲ ಅಂತಂದರೂ ಸಹಿತ ಅನಂತ ಅವರು ಹೇಳಿದರು, ಇಲ್ಲ ನೀವು ಬರಬೇಕು, ಸ್ವಾಮೀಜಿಯವರು ಆಜ್ಞೆ ಮಾಡಿದ್ದಾರೆ ಅಂತ. ಉಳಿದ ಕೆಲವು ವಿಷಯಗಳನ್ನೆಲ್ಲ ಜಯರಾಜ್ ಅವರು ಹಿಂದೆ ಮಾತಾಡಿದ ಆಚಾರ್ಯರೆಲ್ಲ ಹೇಳಿದ್ರು, ನಾನು ಹಾಗೆ ಮಾಡಿದೆ ಹೀಗೆ ಎಲ್ಲ ಒಂದು ಪರಮಾತ್ಮನ ಇಚ್ಛೆ, ಪರಮಾತ್ಮನ ದಯೆಯಿಂದ ಆಯಾ ಕಾಲದಲ್ಲಿ ಇಂಥವರಿಂದ ಅಂಥ ಕೆಲಸಗಳು ಆತ ಮಾಡಿಸ್ತಾ ಇರ್ತಾನೆ. ಅದರಲ್ಲಿ ನನ್ನ ವೈಯಕ್ತಿಕ ಪಾತ್ರ ಏನಿರಲಿಲ್ಲ ಅಂತ ನನ್ನ ಭಾವನೆ. ಇದರಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ತುಂಬ ಇದೆ. ಅವರ ಪೂರ್ವಾಶ್ರಮದಿಂದನೂ ನಮ್ಮ ಮನೆತನಕ್ಕೆ ಪ್ರಾಯ ಒಂದು ಅರವತ್ತು ಅರವತ್ತು ಐವತ್ತು ಅರವತ್ತು ವರ್ಷಗಳಿಂದ ನಮ್ಮ ಪಿತಾಶ್ರೀಯವರ ಸಮಯದಿಂದ ಪರಿಚಯ, ಆವಾಗಿನಿಂದ ಅವರ ಒಡನಾಟ ಇದೆ. ಆವಾಗಿನಿಂದಲೂ ನಮಗೆ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಸ್ವಾಮೀಜಿಯವರ ಆದಮೇಲಂತೂ ವಿಶೇಷವಾಗಿ ಮಾಡಿದ್ದಾರೆ ಮತ್ತು ಅವರ ಕಾರುಣ್ಯಕ್ಕೆ ಯಾವುದೇ ಮಿತಿ ಇಲ್ಲ. ನಾನು ಈ ಸಂದರ್ಭಾನುಸಾರದಲ್ಲಿ ನೋಡಿದಾಗ ಶ್ರೀ ಜಯರಾಜ್ ಅವರು ಹೇಳಿದಾಗೆ ನಾನೊಂದು ಒಂದು ಪರ್ಮಿಟ್ ನಮ್ಮಲ್ಲಿ ಒಂದು ಪರ್ಮಿಟೇಷನ್ ಕಾಂಬಿನೇಷನ್ ಇದೆ, ಹೇಗಾಗ್ತದೆ ಅಂತ. ನನಗೆ ಎಲಿವೇಶನ್ ಆಗಿದ್ದಾಗ ಎಲ್ಲರೂ ಹೇಳಿದರು, ಇಲ್ಲ ನಿನಗೆ ನಮ್ಮಲ್ಲಿ ಸಾಧಾರಣವಾಗಿ ಇಬ್ಬರು ಹೊರಗಿನವ್ರು ಇರ್ತಾರೆ, ಚೀಫ್ ಜಸ್ಟಿಸ್ ಮತ್ತು ಒಬ್ಬರು, ಮತ್ತು ಒಬ್ಬರು ಇನ್ನೊಬ್ಬರು ಸೀನಿಯರ್, ಹೀಗಾಗಿ ನಿನಗೊಂದು ಕೋರ್ಟ್ ನಾಲ್ಕು ಅಥವಾ ಕೋರ್ಟ್ ಐದು ಬರ್ಬೋದು ಅಂತ ಎಲ್ಲ ಪರಿಣಿತರೆಲ್ಲ ಹೇಳಿದರು. ನಾನು ಸರಿ ಅಂತ ಹೇಳಿ, ಸೊ ಹೀಗಾಗಿದ್ದಾಗ ಸರಿ ಅಂತ.
ಆದರೆ ಈಗ ಆಚಾರ್ಯ ಹೇಳಿದರು, ಅದು ಶಾಲನ್ನು ಯಾಕೆ ಹಾಕಿದರು, ಅದು ದೇವರ ಒಂದು ಸಂಕೇತವಾಗಿ ಉಲ್ಟಾ ಬಿದ್ದಾಗಿ ಹೀಗಾಗ್ತದೆ ಅಂತ. ಹಾಗೆ ವಿಶೇಷ ಅನುಗ್ರಹದಿಂದ, ವ್ಯಾಸರಾಜರ ಅನುಗ್ರಹದಿಂದ, ಮಠದ ಅನುಗ್ರಹದಿಂದ, ಪರಮಾತ್ಮನ ಅನುಗ್ರಹದಿಂದ ಮತ್ತು ಸ್ವಾಮೀಜಿಯವರ ಕೃಪಾ ಕಟಾಕ್ಷದಿಂದ ಈ ಪರ್ಮಿಟೇಷನ್ ಕಾಂಬಿನೇಷನ್ ಚೇಂಜ್ ಆಗಿ, ಸಾಧಾರಣವಾಗಿರುವ ಪರ್ಮಿಟೇಷನ್ ಕಾಂಬಿನೇಷನ್ ಚೇಂಜ್ ಆಗಿ ಒಂದು ಈ ಹುದ್ದೆಯನ್ನು ಪರಮಾತ್ಮ ಒಂದು ದಯಪಾಲಿಸಿದ್ದಾನೆ. ದಾರಿಯಲ್ಲಿ ಬರ್ತಾನು ಶ್ರೀ ಜಯರಾಜ್ ಅವ್ರು ಕೇಳಿದ್ರು, ಏನು ಮಾಡ್ತೀರಾ, ಸ್ವಲ್ಪನೇ ಟೈಮ್ ಇದೆ ಅಂತ. ನಾನು ಹೇಳಿದೆ, ನಾನು ಇಂತಿಂಥದ್ದೆಲ್ಲ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೀನಿ, ಇದಕ್ಕೆ ಪರಮಾತ್ಮನ ಅನುಗ್ರಹ ಆದರೆ ಜನರಿಗೆ ಒಳ್ಳೇದಾಗ್ತದೆ ಮತ್ತು ನಮ್ಮಲ್ಲಿರುವ ಸಿಬ್ಬಂದಿಗಳಿಗೂ ಒಳ್ಳೇದಾಗ್ತದೆ ಅಂತ ಕೆಲವು ಹಮ್ಮಿಕೊಂಡಿರ್ತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ಅವರಲ್ಲಿ ತಿಳಿಸಿದೆ. ಅದಾಗಬೇಕು ಅಂತ ನನ್ನ ಇಚ್ಛೆ ಮತ್ತು ಪ್ರಾರ್ಥನೆ ಅಷ್ಟೇ. ಇದರಿಂದ ಜನರಿಗೆ ಕೇಸುಗಳ ಬಗ್ಗೆ ಅವರವ್ರ ಇತ್ಯರ್ಥ ಸ್ವಲ್ಪ ಜಾಸ್ತಿ ಆಗಬೇಕು ಮತ್ತು ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲ ಸ್ವಲ್ಪ ಆದಷ್ಟು ಶೀಘ್ರವಾಗಿ ಒಂದು ನೆರವೇರಬೇಕು, ಅವರ ಕೆಲಸ ಕಾರ್ಯ ಆಗಬೇಕು ಅಂತ ಒಂದು ದಿಶೆಯಲ್ಲಿ ಕೆಲವು ಒಂದು ಪ್ರೋಗ್ರಾಮನ್ನು ಮಾಡಿದ್ದೀನಿ. ಅದು ಬರೀ ನಾನಿದ್ದಾಗಷ್ಟೇ ಅಲ್ಲ, ಮುಂದೆನೂ ಅದು ನಡಿಬಹುದು ಅದೇ ಥರ ಅಂತ ಒಂದು ಸಿಸ್ಟಮನ್ನು ಚೇಂಜ್ ಮಾಡಬೇಕು ಅಂತ, ಒಂದು ಸಿಸ್ಟಮ್ಯಾಟಿಕ್ಕಾಗಿ ಎಲ್ಲನೂ ಮಾಡಬೇಕು ಅಂತ ಎಲ್ಲ ನಮ್ಮ ಈಗ ಬರ್ತಾ ಇದೆ. ನಾನು ನಂಬರ್ ಟೂ ಅಂತ ಇದ್ದಾಗಿಂದನೂ ಇದನ್ನು ಮಾಡ್ತಾಯಿದ್ದೀವಿ, ಒಂದು ಎಲ್ಲ ಸಿಸ್ಟಮಿಕ್ ಚೇಂಜಸ್ ಅಂತ. ಈಗಿರೋ ಪರಿಸ್ಥಿತಿಯಲ್ಲಿ ಅದಾದರೆ ಸರ್ಕಾರದಿಂದನೂ ಎಲ್ಲೆಲ್ಲಿ ನಿಂತಿರುವ ಫೈಲ್ಗಳೆಲ್ಲ ಇತ್ತು, ನಮಗೆ ಜುಡಿಷಿಯರಿಗೆ ಯಾವುದ್ಯಾವುದಕ್ಕೆ ಕೆಲಸ ಆಗಿರಲಿಲ್ಲ, ಅದನ್ನೆಲ್ಲ ಲಿಸ್ಟ್ ಮಾಡಿ ಎಷ್ಟು ಸಾಧ್ಯವಾಗ್ತದೆ ಅಷ್ಟು ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಆ ಥರದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀನಿ. ಪ್ರ ಇರೋದೇ ಎರಡು ಶನಿವಾರ ಭಾನುವಾರ, ಎರಡು ಶನಿವಾರ ಭಾನುವಾರ ಮತ್ತು ಬೇರೆ ಇನ್ನೆರಡು ದಿವಸ ಕಲಬುರಗಿ ಮತ್ತು ಧಾರವಾಡ ಸಿಟ್ಟಿಂಗು. ಈ ಎರಡು ದಿವಸದಲ್ಲಿ ಟೋಟಲ್ ಆಗಿ ಹದಿನೈದು ಒಂದು ಈ ಥರದ್ದು ಎಲ್ಲ ಇನಾಗ್ರೇಷನ್ನು ಕಾರ್ಯಕ್ರಮ ಎಲ್ಲ ಸ್ಪೀಡಪ್ ಮಾಡಿ ಮಾಡಿಸೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಈ ದಿಶೆಯಲ್ಲಿ ನನ್ನ ಕಾರ್ಯಕ್ರಮ, ಅದಕ್ಕೆ ಸ್ವಾಮೀಜಿಯವರು ಮತ್ತು ದೇವರ ಅನುಗ್ರಹ ಆಗಲಿ. ಈ ಸಂದರ್ಭದಲ್ಲಿ ನನ್ನ ಇಲ್ಲಿ ನಾನು ಸದಾ ಇಲ್ಲಿ ಒಂದು ನಲವತ್ತೈವತ್ತು ವರ್ಷದಿಂದ ಬರುವ ಮಠಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಸನ್ಮಾನ ಅಂತ ಮಾಡಿರೋದಕ್ಕೆ ತುಂಬ I am overwhelmed by what Anantaji and Swamiji have done. So I am extremely grateful to each one of you to have assembled and having <clears throat> spoken so kind of it. I am uh, very resolute that it is the divine grace of God, my parents and Swamiji. Uh, thank you very much, and I am indebted to this. Thank you.